ನಮಸ್ಕಾರ ಸ್ನೇಹಿತರೆ, ಈ ಶಾಲಾ ಮಕ್ಕಳಿಂದ ಆರಂಭವಾದ ನಮ್ಮ ಜೀವನ ವಿವಿಧ ರೀತಿಯ ಉದ್ಯೋಗಗಳಲ್ಲಿ ನಾವು ತೊಡ್ಕೊಳ್ತೀವಿ. ಆದರೆ ಈ ಕೆಲವು ಉದ್ಯೋಗಗಳಿಗೆ ಮಾತ್ರನೇ ವಿಶೇಷವಾದ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಈ ಅವಕಾಶದಿಂದಲೇ ಅವರನ್ನ ನಾವು ಗುರುತಿಸಿ ಗೌರವಿಸ್ತೀವಿ. ಅದು ಏನು ಅಂತ ನೀವು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ನಾವು ಶಾಲಾ ಮಕ್ಕಳಾಗಿರ್ಬೇಕಾದ್ರೇನೆ ನಮ್ಮ ಶಿಕ್ಷಕರು ಸಮವಸ್ತ್ರದ ಬಗ್ಗೆ, ಅಂದ್ರೆ Uniform ಬಗ್ಗೆ ಒಂದು ಶಿಸ್ತನ್ನ ಕಲಿಸಿರ್ತಾರೆ. ಅದನ್ನ ನಾವು ಪಾಲಿಸ್ತಾ ಇರ್ತೀವಿ. ನಂತರ ನಮ್ಮ ಜೀವನನ ವಿವಿಧ ಉದ್ಯೋಗಗಳಲ್ಲಿ ತೊಡಸ್ಕೋತೀವಿ. ಆದ್ರೆ ಈ ಕೆಲವು ಉದ್ಯೋಗಗಳಿಗೆ ಮಾತ್ರನೇ Uniform ಅಂತ ಒಂದು ಅಪರೂಪದ ಅವಕಾಶವನ್ನು ಕೊಟ್ಟಿದ್ದಾರೆ. ಆ Uniform ಇಂದಾನೇ ಈಗ ಪೊಲೀಸ್ ಆಗ್ಲಿ, ಡಾಕ್ಟರ್ ಆಗ್ಲಿ, ಲಾಯರ್ ಆಗ್ಲಿ, ನಮ್ಮ ಮಿಲಿಟರಿ ಅವರಾಗ್ಲಿ, ಅವ್ರನ್ನ ಕಂಡಾಗ ನಮಗೆ ಗೌರವ ಬರೋದು ಮತ್ತೆ ಅವ್ರು ಗುರುತಿಸೋದು ಆ Uniform ಇಂದಾನೆ. ನೋಡಿ, ನಮ್ಮ ಪೊಲೀಸರು Uniform ಇಲ್ಲದೆ ಬಂದ್ರೆ ಅವ್ರನ್ನ ನಾವು ಗೌರವ ಕೊಡ್ತೀವಿ ನಾವು, ಯೋಚನೆ ಮಾಡಿ. ಮತ್ತೆ ನಮ್ಮ ಮಿಲಿಟರಿ ಅವರು ಅವ್ರ Uniform ಅಲ್ಲಿ ನೋಡಿದಾಗ ನಮಗೆ ನಮ್ಮ ಮನಸ್ಸಿಂದನೇ ಆಟೋಮೆಟಿಕ್ ಆಗಿ ಅವ್ರ ಬಗ್ಗೆ ಒಂದು ಗೌರವ ಬರುತ್ತೆ. ಇದಕ್ಕೆ ಕಾರಣ ಆ Uniform ಏನೆ. ಜಸ್ಟ್ ಒಂದು ಎರಡು ಉದಾಹರಣೆ ಕೊಟ್ಟಿದ್ದೀನಿ ಅಷ್ಟೇ. ಆದ್ರೆ ಪ್ರತಿಯೊಬ್ಬರು ಅವ್ರ Uniform ಇಂದನೇ ನಾವು ಗುರುತಿಸ್ತೀವಿ, ಅವ್ರನ್ನ ಗೌರವಿಸ್ತೀವಿ. ಆದ್ರೆ ನಮ್ ಕೆಲವು ಆಟೋ ಚಾಲಕರು ಮತ್ತೆ ಕೆಲವು ಟ್ಯಾಕ್ಸಿ ಚಾಲಕರು ಈ Uniform ಬಗ್ಗೆ ತಾತ್ಸಾರ ಮನೋಭಾವವನ್ನು ಹೊಂದಿದ್ದಾರೆ. ಅದ್ಯಾಕೆ ಅವ್ರಿಗೆ ಆ ರೀತಿ ಅನ್ಸುತ್ತೆ ಗೊತ್ತಿಲ್ಲ. Uniform ಹಾಕೊಳ್ಳೋದ್ರಿಂದ ಅವ್ರಿಗೆ ಏನಾದ್ರು ಕಳಪೆ ಅನ್ಸುತ್ತಾ, ಅದರಿಂದ ಏನಾದ್ರು ನೋವಾಗುತ್ತಾ, ನನಗೆ ತಿಳಿತಾ ಇಲ್ಲ. ಯೂನಿಫಾರ್ಮೇ ನಮಗೆ ಗುರುತು, ಅದೇ ನಮ್ಗೆ ಗೌರವ. ಸಂಪೂರ್ಣ Uniform ಹಾಕೋದ್ರಿಂದ ನಾವು ಕಳ್ಕೊಳ್ಳೋದು ಏನಿದೆ? ಇನ್ ಕೆಲವರಂತೂ ಕಾಟಾಚಾರಕ್ಕೆ ಮೇಲೊಂದು ಶರ್ಟ್ ಹಾಕೊಂಡಿರ್ತಾರೆ, ಪೊಲೀಸರು ಬಂದಾಗ ಅಷ್ಟೇ ಅದನ್ನ ಹಾಕೋತಾರೆ. ಇನ್ ಕೆಲವರು Uniform ಹಾಕೊಳ್ಳಲ್ಲ, ಇನ್ನು ಕೆಲವರು ಚಡ್ಡಿ ಮೇಲೆ ಬರ್ತಾರೆ ಡ್ಯೂಟಿಗೆ. ಈಗ ಹೇಗ್ ಅನ್ಸುತ್ತೆ ಹೇಳಿ, ಇದನ್ನ ನೋಡಿದಂತ ಗ್ರಾಹಕರಿಗೆ ಹೇಗ್ ಅನ್ಸ್ಬೋದು ಅವ್ರಿಗೆ? ಇವ್ರೇನ್ ಡ್ರೈವರ ಇನ್ನೊಂದ ಅಂತ ಅನ್ಸ್ಬೇಕು ಅನ್ಸುತ್ತಲ್ವೋ? ಇನ್ಮೇಲಾದ್ರೂ ಎಲ್ಲರೂ ದಯವಿಟ್ಟು ಫುಲ್ Uniform ಹಾಕೊಳ್ಳಿ, ನಮ್ಮ ಗುರುತು ಗೌರವನ ಹೆಚ್ಚಿಸಿ. ಇಷ್ಟೇ ನಾನು ಕೇಳ್ಕೊಳ್ಳೋದು. ನಮಸ್ಕಾರ.